ಯಾವುದೇ ಕಾರ್ಯಕ್ರಮ ನಡೆದರೂ ಕೂಡ ನಮ್ಮ ಮುಂದುಗಡೆ ಜನರ ಅವಶ್ಯಕತೆ ಇರುವುದಿಲ್ಲ. ನಮ್ಮ ವಿದ್ಯಾರ್ಥಿಗಳೇ ಅಷ್ಟಿರ್ತಾರೆ. ಅಂತ ಮುದ್ದು ವಿದ್ಯಾರ್ಥಿಗಳು ಕೂಡ ಈ ಕಾರ್ಯಕ್ರಮದ ಪರವಾಗಿ, ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತೇನೆ. ಈಗ ನಿಮ್ಮ ಈಗ ಈ ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕ ನುಡಿಯನ್ನ ನಮ್ಮ ಈಗ ಶ್ರೀಮತಿ ನಜೀರಾ ಬೇಗಂ ಮಾಡ್ಬೇಕಾರ್ ಇವರು, ತಾಲೂಕಾ ಕಾರ್ಯಕ್ರಮ ವ್ಯವಸ್ಥಾಪಕರು, ತಾಲೂಕು ಪಂಚಾಯತ್ Haliyal ಇವರಿಂದ ಪ್ರಾಸ್ತಾವಿಕ ನುಡಿಯನ್ನ ಹೇಳ್ತಾ ಇದ್ದಾರೆ. ಅದನ್ನು ದಯವಿಟ್ಟು ಕರೆಕ್ಟ್ ಎಲ್ಲ ವಿದ್ಯಾರ್ಥಿಗಳು ಹೌದು, ಪಾಲಕರು ಸ್ವಲ್ಪ ಸಮಾಧಾನವಾಗಿ ಕೇಳಿ. ಯಾಕೆ ಕೇಳಿದ್ರೆ ನಮ್ಮಲ್ಲಿ ಈ ಕಾರ್ಯಕ್ರಮ ಫಸ್ಟ್ ನಡೀತಾ ಇದ್ದದ್ದು. ಇಷ್ಟೆಲ್ಲ ವರ್ಷದಲ್ಲಿ ನಾಯಿ ಸರ್ವಿಸ್ನಲ್ಲೂ ಬೇರೆ ಇಲಾಖೆಯವರು ಬಂದು ನಮ್ಮೆಲ್ಲ ಇನ್ಸ್ಪೆಕ್ಷನ್ ಮಾಡೋದಿಲ್ಲ. ಅಂದ್ರೆ ಹೈಸ್ಕೂಲಲ್ಲಿ ಇರ್ತದೆ, ವಿಶೇಷವಾಗಿ ಪ್ರೈಮರಿ ಇರ್ತದೆ, ಹೈಸ್ಕೂಲಲ್ಲಿ ಕಡಿಮೆ ಇರ್ತದೆ. ಅವ್ರು ಏನು ಹೇಳ್ತಾರೆ, ಅವರು ಉದಾಹರಣೆಗೆ 4 ದಿನ ಆಯ್ತಲ್ಲ ಮೇಡಮ್, 4 ದಿನ ಆಯ್ತು ಶಾಲೆಯಲ್ಲಿ ಹೌದಾ, ಊರಲ್ಲಿ ಹೌದಾ, ಗ್ರಾಮ ಪಂಚಾಯತಿ ಎಲ್ಲ ಕಡೆ ವಿಸಿಟ್ ಮಾಡಿದ್ದಾರೆ. ಗೊತ್ತಾಯ್ತಾ? ನಮ್ಗೆ ಭಾಳ ಖುಷಿಯಾಗಿದೆ. ಯಾಕೆ ಕೇಳಿದ್ರೆ ಇಷ್ಟೆಲ್ಲ ಒತ್ತಡದ ಮಾಡಿದ್ದು ಕೂಡ ನಾವು ಒಂದೊಂದ್ಸಲ ಒತ್ತಡದಲ್ಲಿದ್ರು ಕೂಡ ನಮ್ಮನ್ನ ಕರೆದು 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 ಅವರ ರಿಪೋರ್ಟ್ ತಗೊಳ್ತಾ ಇದ್ದಾರೆ. ಅಂದ್ರೆ ಅಷ್ಟು ಆಸಕ್ತಿ ಇದೆ ಅವರಿಗೆ. ಅಂದ್ರೆ ಯಾವುದೇ ಒಂದು ಇದು ಮಾಡ್ಬೇಕಾದ್ರೂ ಕೂಡ ನಮ್ಮ ಊರು ಇರ್ಬೋದು, ಶಾಲೆ ಇರ್ಬೋದು, ಅಷ್ಟು ಆಸಕ್ತಿ ಇದೆ ಅವರಿಗೆ. ನಿಮ್ಮನ್ನ ಉದ್ದೇಶಿಸಿ ನಮ್ಮೆಲ್ಲರೂ ಒಂದು ಪ್ರಾಸ್ತಾವಿಕ ನುಡಿಯನ್ನ ಆಡ್ತಾ ಇದ್ದಾರೆ.
ಎಲ್ಲರಿಗೂ ನಮಸ್ಕಾರ. 2023-24ನೇ ಸಾಲಿನ ಸಮಗ್ರ ಶಿಕ್ಷಣ ಯೋಜನೆ ಸಾಮಾಜಿಕ ಪರಿಶೋಧನೆಯನ್ನು ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ ಹಾಗೂ ತಾಲೂಕು ಪಂಚಾಯತ್ Haliyal, ಸಾಮಾಜಿಕ ಪರಿಶೋಧನಾ ನಿರ್ದೇಶನಾಲಯ ಬೆಂಗಳೂರು ಹಾಗೂ ಶಿಕ್ಷಣ ಇಲಾಖೆ ಕರ್ನಾಟಕ ಮತ್ತು ಸಾಕ್ಷರತೆ ಇಲಾಖೆ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ನಾವು ದಿನಾಂಕ 1 ಏನಂತ ಹೇಳಿದ್ರೆ ನಾವು 4 ದಿನಗಳ ಕಾಲ ಸಾಮಾಜಿಕ ಪರಿಶೋಧನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಸಭೆಯಲ್ಲಿ ಉಪಸ್ಥಿತಿರುವಂತಹ ಮತ್ತು ಈ ಸಭೆಯ ಅಧ್ಯಕ್ಷ ಸ್ಥಾನವನ್ನು ವಹಿಸಿರುವಂತಹ ಶ್ರೀ ರಮೇಶ್ ಯದುನಿ ಸರ್ ಅವರೇ, ಅದೇ ರೀತಿಯಾಗಿ ಈ ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ರಾಜೇಶ್ ನಾಯಕ್ ಮೇಡಮ್ ಅವರೇ, ಅದೇ ರೀತಿಯಾಗಿ ಈ ಶಾಲೆಯ SDMC ಕಮಿಟಿಯವರಾದ ಶ್ರೀ ಮನೋಹರ ಕೊರವಟ್ ಸರ್ ಅವರೇ, ಅದೇ ರೀತಿಯಾಗಿ ಈ ಉಪಸ್ಥಿತಿರುವಂತಹ ಮುಖ್ಯ ಹಿರಿಯ ಶಿಕ್ಷಕರಾದ ಶ್ರೀಮತಿ ವಂದನಾ ಮೇಡಮ್ ಅವರೇ, ಹಾಗೂ ಇಲ್ಲಿ ಉಪಸ್ಥಿತಿರುವಂತಹ ಎಲ್ಲ ಮುದ್ದು ಮಕ್ಕಳ ಪೋಷಕರೇ ಹಾಗೂ ಮುದ್ದು ಮಕ್ಕಳೇ, ಹಾಗೂ ಇಲ್ಲಿ ಉಪಸ್ಥಿತಿರುವಂತಹ ಎಲ್ಲ ಸಹ ಶಿಕ್ಷಕ ವೃಂದದವರೇ, ಇಂದು ನಾವು ಸರ್ಕಾರದ ನಿರ್ದೇಶನದಂತೆ ಈ ಸಾಮಾಜಿಕ ಪರಿಶೋಧನೆಯನ್ನು ನಾವು 2023 ಮತ್ತು 24ನೇ ಸಾಲಿನಲ್ಲಿ ಸಮಗ್ರ ಶಿಕ್ಷಣ ಯೋಜನೆಗೆ ಸಂಬಂಧಪಟ್ಟಂತೆ ಈ ಶಾಲೆಯಲ್ಲಿ ಆಯ್ಕೆ ಮಾಡಿಕೊಂಡಿದ್ದೇವೆ. ಅಂದ್ರೆ ನಾವು ಸಾಮಾಜಿಕ ಪರಿಶೋಧನೆಯನ್ನು ಒಟ್ಟು Haliyal ತಾಲೂಕಿನ 40 ಶಾಲೆಗಳಲ್ಲಿ ಆಯ್ಕೆ ಮಾಡಿಕೊಂಡಿದ್ದೇವೆ. ಒಂದು ಪಂಚಾಯತಿಗೆ ಎರಡರಂತೆ ನಾವು ಆಯ್ಕೆ ಮಾಡಿಕೊಂಡಿದ್ದೇವೆ. ನಾವು ನಿನ್ನೆ ಮಾತ್ರ ನಾವು ಪ್ರಾಥಮಿಕ ಶಾಲೆಯಲ್ಲಿ ಸಾಮಾಜಿಕ ಪರಿಶೋಧನೆ ಮುಗಿಸಿದ್ದೇವೆ. ಇವಾಗ ಪ್ರೌಢಶಾಲೆಯಲ್ಲಿ ಕೂಡ ಮಾಡ್ಕೊಳ್ತಾ ಇದ್ದೇವೆ. ಈ ಸಾಮಾಜಿಕ ಪರಿಶೋಧನೆ ಅಂತ ಹೇಳಿದ್ರೆ ಸರ್ಕಾರದಿಂದ ಯಾವುದೇ ಒಂದು ಯೋಜನೆ ಬಂದರೆ ಅದು ಕೇವಲ ಅಧಿಕಾರಿಗಳಿಂದ ಮಾತ್ರ ಅನುಷ್ಠಾನವಾಗದೆ ಜನರಿಗೆ ಅದು ಉಪಯೋಗ ಆಗಿದೆ ಇಲ್ಲ ಅನ್ನೋದು ಪರಿಶೀಲನೆ ಮಾಡಬೇಕು. ಪರಿಶೀಲನೆ ಮಾಡ್ಬೇಕಂತ ಹೇಳಿದ್ರೆ ಅದರಲ್ಲಿ ಈಗ ಆಡಿಟ್ ಎಲ್ಲ ಮಾಡ್ತಾರೆ. ಅಂದ್ರೆ ನೀವು ಲೆಕ್ಕಪತ್ರವನ್ನು ಕೇಳಿದ್ರಿ, AG ಆಡಿಟ್ನವ್ರು ಇದ್ದಾರೆ, ಲೋಕಲ್ ಆಡಿಟ್ನವ್ರು ಇದ್ದಾರೆ. ಅವ್ರು ಏನ್ ಮಾಡ್ತಾರೆ ಅಂದ್ರೆ ಕೇವಲ ದಾಖಲೆಗಳನ್ನ ಮಾತ್ರ ಪರಿಶೀಲನೆ ಮಾಡಿ ಸರಿ ಇದೆ ಅಂತ ಹೇಳಿ ಸರ್ಕಾರಕ್ಕೆ ವರದಿ ಸಲ್ಲಿಸ್ತಾರೆ. ಆದ್ರೆ ಇದು ಸಾಮಾಜಿಕ ಪರಿಶೋಧನೆ ಇದಕ್ಕೆ ಹೊರತಾಗಿದೆ. ಇದರಲ್ಲಿ ಏನಂತ ಹೇಳಿದ್ರೆ ಅದು ಏನು ಕಾಮಗಾರಿ ಅಥವಾ ಏನಾದರೂ ಈಗ ಬೆನಿಫಿಷರಿಗೆ ಏನು ಅಮೌಂಟ್ ಹೋಗಿದೆ ಅದರ ಬಗ್ಗೆ ಕೂಡ ಪರಿಶೀಲನೆ ಮಾಡ್ತೇವೆ. ಜೊತೆಗೆ ಯಾರು ಅದಕ್ಕೆ ಫಲಾನುಭವಿ ಇದ್ದಾರೆ ಅವ್ರಿಗೆ ಖುದ್ದಾಗಿ ಮನೆ ಭೇಟಿ ಮಾಡಿ ಅವ್ರ ಕಡೆಯಿಂದನೂ ಕೂಡ ಮಾಹಿತಿ ತಗೊಳ್ತೇವೆ. ಮತ್ತೆ ಆ ಸಮುದಾಯದಲ್ಲಿ ಯಾರಿದ್ದಾರೆ ಹಿರಿಯರು ಅವರಿಂದ ಕೂಡ ಮಾಹಿತಿ ಕಲೆ ಹಾಕಿ ಒಂದು ವರದಿಯನ್ನು ಸಿದ್ಧಪಡಿಸಿ ಎಲ್ಲ ಸಾರ್ವಜನಿಕರ ಸಮ್ಮುಖದಲ್ಲಿ ಈ ಶಾಲೆಯಲ್ಲಿ ಅಥವಾ ಈ ಗ್ರಾಮ ಪಂಚಾಯತಿಯಲ್ಲಿ ಇಷ್ಟು ಅನುದಾನ ಬಂದಿದೆ, ಇಷ್ಟು ಖರ್ಚಾಗಿದೆ, ಇದು ಸಮರ್ಪಕವಾಗಿ ಆಗಿದೆ ಇಲ್ಲ, ಮತ್ತೆ ಅದಕ್ಕೆ ನಿಮ್ಮ ಅಭಿಪ್ರಾಯ ಏನು ಅನ್ನೋ ಕಾರಣಕ್ಕಾಗಿ ಈ ಸಾಮಾಜಿಕ ಪರಿಶೋಧನೆ ಅನ್ನೋದು 2009ರಲ್ಲಿ ಇದು ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ನಮ್ಮ ದೇಶದಲ್ಲಿ ಪ್ರಾರಂಭವಾಯಿತು. ಆಗಿನಿಂದ ಸಾಮಾಜಿಕ ಪರಿಶೋಧನೆಯನ್ನು ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಒಂದು ವರ್ಷಕ್ಕೆ ಒಂದ್ಸರಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಗೆ ಮೊಟ್ಟ ಮೊದಲ ಬಾರಿಗೆ ಜಾರಿಗೆ ಆಯಿತು. ಆ ನಂತರ ಇದರ ಕಾರ್ಯವೈಖರಿಯನ್ನು ಮನಗಂಡು ಸರ್ಕಾರ ಈಗ ಪ್ರತಿಯೊಂದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಯಾವುದೇ ಯೋಜನೆ ಅನುಷ್ಠಾನ ಮಾಡಿದರೆ ಅದಕ್ಕೆ ಸಾಮಾಜಿಕ ಪರಿಶೋಧನೆ ಮಾಡಿ ವರದಿ ಸಲ್ಲಿಸಬೇಕಂತ ಹೇಳಿ ಸರ್ಕಾರದ ನಿರ್ದೇಶನ ಆಗಿರೋದ್ರಿಂದ ಈಗ ನಾವು ಈ ವರ್ಷದಲ್ಲಿ ಮೊಟ್ಟ ಮೊದಲ ಬಾರಿಗೆ 40 ಶಾಲೆಗಳನ್ನು ಸಮಗ್ರ ಶಿಕ್ಷಣ ಯೋಜನೆಗೆ ಸಂಬಂಧಪಟ್ಟಂತೆ, 7 ಶಾಲೆಗಳನ್ನು ಪ್ರಧಾನಮಂತ್ರಿ ಪೋಷಣ ಶಕ್ತಿ ನಿರ್ಮಾಣ ಯೋಜನೆ ಅಂದ್ರೆ ಮಧ್ಯಾಹ್ನದ ಉಪಹಾರ ಯೋಜನೆಗೆ ಸಂಬಂಧಪಟ್ಟಂತೆ ನಾವು ಸಾಮಾಜಿಕ ಪರಿಶೋಧನೆ ಆಯ್ಕೆ ಮಾಡಿಕೊಂಡಿದ್ದೇವೆ. ಈ ಶಾಲೆಯಲ್ಲಿ ಕೇವಲ ನಾವು ಸಮಗ್ರ ಶಿಕ್ಷಣ ಯೋಜನೆಗೆ ಸಂಬಂಧಪಟ್ಟಂತೆ ಸಾಮಾಜಿಕ ಪರಿಶೋಧನೆಯನ್ನು ಮಾಡಿದ್ದೇವೆ. ಈ ಸಮಗ್ರ ಶಿಕ್ಷಣ ಅಂದ್ರೆ ಏನಂತ ಹೇಳಿದ್ರೆ ಮಕ್ಕಳ ಸಂಪೂರ್ಣವಾಗಿ ಕಲಿಕಾ ಗುಣಮಟ್ಟವನ್ನು ಆಧರಿಸಿದೆ. ಅಂದ್ರೆ ಒಂದು ಶಾಲೆಯಲ್ಲಿ ಏನು ಮೂಲಭೂತ ಸೌಕರ್ಯಗಳು ಸರ್ಕಾರ ಏನು ಕೊಟ್ಟಿದೆ ಅದರ ಪ್ರಕಾರ ಶಾಲೆ ನಡೀತಾ ಇದೆ ಇಲ್ಲ. ಮಕ್ಕಳಿಗೆ ಈಗ ಒಂದು ಶಾಲೆ ನಡಿಬೇಕಂತ ಹೇಳಿದ್ರೆ ಅಲ್ಲಿ ಮೂಲಭೂತ ಕಟ್ಟಡ ಇದೆ ಇಲ್ಲ, ಶೌಚಾಲಯ ಇದೆ ಇಲ್ಲ, ಮಕ್ಕಳಿಗೆ ಅನುಗುಣವಾಗಿ ಶಿಕ್ಷಕರಿದ್ದಾರೆ ಇಲ್ಲ, ಮತ್ತು ಮಕ್ಕಳ ಕಲಿಕಾ ಗುಣಮಟ್ಟ ಹೇಗಿದೆ. ಆನಂತರ ಇಲ್ಲಿ ಯಾವ ಮಕ್ಕಳು ಕೂಡ ಜಾತಿ ಮತ ಭೇದ ಭಾವ ಇಲ್ಲದೆ ಎಲ್ಲ ಮಕ್ಕಳು ಕೂಡ ನಮ್ಮ ದೇಶದಲ್ಲಿ ಹುಟ್ಟಿರುವುದು ಶಿಕ್ಷಿತರಾಗಬೇಕು ಮತ್ತು ಯಾರು ಕೂಡ ಶಿಕ್ಷಣದಿಂದ ವಂಚಿತರಾಗಬಾರ್ದು, ಎಲ್ಲರಿಗೂ ಕೂಡ ಶಿಕ್ಷಣ ಸಿಗ್ಬೇಕನ್ನೋ ಕಾರಣಕ್ಕಾಗಿ ಸರ್ಕಾರ ಈ ಸಮಗ್ರ ಶಿಕ್ಷಣ ಯೋಜನೆಯನ್ನು 2018ರಿಂದಲೇ ಜಾರಿ ಮಾಡಿದೆ. ಇದರಲ್ಲಿ ಏನಂತ ಹೇಳಿದ್ರೆ ಈಗ ಎಲ್ಲ ರೀತಿಯಿಂದ ಸರಿ ಇದ್ದ ಮಕ್ಕಳು ಶಾಲೆಗೆ ಬಂದು ಸೇರ್ಕೊಳ್ತಾರೆ, ಅವ್ರು ಕಲಿತಾರೆ. ಆದ್ರೆ ವಿಕಲಚೇತನ ಮಕ್ಕಳು ಇರ್ತಾರೆ, ಅಂತವ್ರಿಗೂ ಕೂಡ ಮನೆಯಲ್ಲೇ ಇಟ್ಕೊಂಡು ಶಿಕ್ಷಣವನ್ನು ಕೊಡುವಂತ ವ್ಯವಸ್ಥೆ ಇದೆ. ಅಂತ ಮಕ್ಕಳಿಗೆ ಗೃಹ ಆಧಾರಿತ ಶಿಕ್ಷಣವನ್ನು ಕೊಡಬೇಕು ಅಂತ ಹೇಳಿದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ವಯಂ ಸೇವಾ NGO ಇರ್ತದೆ. ಅವ್ರು ಬಂದು ವಾರದಲ್ಲಿ ಆದ್ರೂ ಒಂದ್ಸಲ ಆ ಮಕ್ಕಳಿಗೆ ಭೇಟಿ ಮಾಡಿ ಅವ್ರು ಏನು ಗೃಹ ಆಧಾರಿತ ಮಕ್ಕಳಿಗೆ ಶಿಕ್ಷಣವನ್ನು ಕೊಡುವಂತ ವ್ಯವಸ್ಥೆ ಇದೆ ಅದು ಕೂಡ ಕೊಡುವಂತ ವ್ಯವಸ್ಥೆ ಇದೆ. ಆನಂತರ ಆ ಮಕ್ಕಳಿಗೆ ಬೆಂಗಾವಲು ಭತ್ಯೆಯನ್ನು ಕೊಡ್ಬೇಕಂತ ಹೇಳಿದೆ ಈ ಯೋಜನೆಯಲ್ಲಿ. ಆನಂತರ 3 ಕಿಲೋಮೀಟರ್ ವ್ಯಾಪ್ತಿಯಿಂದ ದೂರದಿಂದ ಬರುವಂತ ಮಕ್ಕಳಿಗೆ ಸಾರಿಗೆ ಭತ್ಯೆಯನ್ನು ಕೂಡ ಈ ಯೋಜನೆಯಲ್ಲಿ ಕೊಡುವಂತ ವ್ಯವಸ್ಥೆ ಇದೆ. ಆನಂತರ ಉಚಿತವಾಗಿ ಪಠ್ಯ ಪುಸ್ತಕ ಮತ್ತು ಶೂ ಸಾಕ್ಸ್ಗಳನ್ನು ಕೂಡ ವಿತರಣೆ ಮಾಡ್ತಾ ಇದ್ದಾರೆ. ಆನಂತರ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳು ಅಂದ್ರೆ ಯಾವ ಮಕ್ಕಳು ಕೂಡ ಕನಿಷ್ಠ ಕಡಿಮೆ ಮಟ್ಟದಲ್ಲಿ ಓದಿರಬಾರ್ದು, ಪ್ರತಿಯೊಬ್ಬರು ಕೂಡ ಕನಿಷ್ಠ ಮಟ್ಟದಾದ್ರೂ ಓದು ಬರಹ ಬಂದಿರಬೇಕು. ಕೆಲವೊಂದು ಮಕ್ಕಳಿಗೆ ಹೈಸ್ಕೂಲ್ ವರೆಗೆ ಹೋದ್ರು ಕೂಡ ಅವ್ರ ಹೆಸರು ಬರೀಲಿಕ್ಕೆ ಬರಲ್ಲ, ಆ ತರ ಇರಬಾರ್ದು ಮಕ್ಕಳು. ಅಂತ ಮಕ್ಕಳಿಗೆ ಪರ್ಯಾಯ ಬೋಧನೆ ವ್ಯವಸ್ಥೆ ಅನ್ನೋದು ಕೂಡ ಇದೆ. ಅಂತ ಮಕ್ಕಳಿಗೆ ಅಂತ ಹೇಳಿದ್ರೆ ಬೆಳಿಗ್ಗೆ ಕ್ಲಾಸ್ ಸ್ಟಾರ್ಟ್ ಆಗುವ ಮುಂಚೆ ಅಥವಾ ಕ್ಲಾಸ್ ಮುಗಿದ ನಂತರ 1 ಗಂಟೆ ಅಥವಾ ಅರ್ಧ ಗಂಟೆ ಅವರಿಗೆ ಅಂತ ಮಕ್ಕಳಿಗೆ ಸಪರೇಟ್ ಆಗಿ ಪ್ರತ್ಯೇಕವಾದ ಒಂದು ತರಗತಿಯನ್ನು ತೆಗೆದುಕೊಂಡು ಅವರಿಗೂ ಕೂಡ ಇತರ ಮಕ್ಕಳಂತೆ ಶಿಕ್ಷಣವನ್ನು ಕೊಡಿಸಬೇಕು ಅನ್ನೋದಿದೆ. ಅದರ ಜೊತೆಗೆ ಮತ್ತೊಂದು ಏನಂತ ಹೇಳಿದ್ರೆ, ಈಗ ವಯಸ್ಸು ಮೀರಿನೂ ಕೂಡ ಕೆಲವೊಂದು ಮಕ್ಕಳು ಅನಾನುಕೂಲತೆಯಿಂದ ಶಾಲೆಗೆ ಅಡ್ಮಿಷನ್ ಅನ್ನು ಪಡೆದುಕೊಂಡಿರುವುದಿಲ್ಲ. ಅಂತ ಮಕ್ಕಳಿಗೂ ಕೂಡ ನಾವು ಈ ಯೋಜನೆಯಲ್ಲಿ ತೆಗೆದುಕೊಂಡು ಅವರಿಗೆ ಶಿಕ್ಷಣವನ್ನು ಕೊಡುವಂತ ವ್ಯವಸ್ಥೆ ಇದೆ. ಅಂದ್ರೆ ಸಾಕಷ್ಟು ಅಂದ್ರೆ ಹೆಣ್ಮಕ್ಕಳಿಗೆ ಸಂಬಂಧಪಟ್ಟಂತೆ ಈಗ ಗುಡ್ ಟಚ್ ಮತ್ತು ಬ್ಯಾಡ್ ಟಚ್ ಬಗ್ಗೆನೂ ಕೂಡ ಇದು ತರಗತಿಗಳನ್ನು ತೆಗೆದುಕೊಂಡು ಕಲಿಸುವಂತ ಇರ್ತದೆ. ಪ್ರತಿಯೊಂದು ಕೂಡ ಒಟ್ಟು ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಸರ್ಕಾರ ಈ ಸಮಗ್ರ ಶಿಕ್ಷಣ ಯೋಜನೆ ಮತ್ತು ಪ್ರಧಾನಮಂತ್ರಿ ಪೋಷಣ ಶಕ್ತಿ ನಿರ್ಮಾಣ ಯೋಜನೆಯನ್ನು ಜಾರಿಗೆ ತಗೊಂಡ್ಬಂದಿದೆ. ಅದು ಯಾವ ನಿಟ್ಟಿನಲ್ಲಿ ನಡೀತಾ ಇದೆ ಅಂದ್ರೆ, ಸರ್ಕಾರ ಈಗ ಪ್ರಧಾನಮಂತ್ರಿ ಪೋಷಣ ಶಕ್ತಿ ನಿರ್ಮಾಣ ಯೋಜನೆ ಬಂದು ಸುಮಾರು ಒಂದು 24 ವರ್ಷ ಆಯಿತು. ಆದ್ರೆ ಇದುವರೆಗೂ ಅದು ಯಾವ ರೀತಿ ನಡೀತಾ ಇದೆ ಅಂದ್ರೆ, ಮಕ್ಕಳಿಗೆ ಶಾಲೆಯಲ್ಲಿ ಬಿಸಿ ಊಟ ಕೊಡ್ತಾ ಇದ್ದಾರೆ, ಎಲ್ಲಾನು ಕೊಡ್ತಾ ಇದ್ದಾರೆ. ಬಟ್ ಅದು ಯಾವ ರೀತಿ ಆಗ್ತಾ ಇದೆ, ಮಕ್ಕಳ ಮೇಲೆ ಏನಾದ್ರು ವ್ಯತಿರಿಕ್ತ ಪರಿಣಾಮ ಆಗ್ತಾ ಇದೆ ಏನೋ ಅಂತೆಲ್ಲ ಪರಿಶೀಲನೆ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ನೋಡ್ರಿ, ನಮ್ದು Social Audit start ಆದಾಗಿಂದ ಈಗ ಚುಕ್ಕಿ ಕೊಡೋದನ್ನು ಬಂದ್ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಅದರಲ್ಲಿ ಸಕ್ಕರೆ ಮಟ್ಟ ಜಾಸ್ತಿ ಇದೆ. ನಾವು ಪರಿಶೀಲನೆ ಮಾಡಿ, ಅಂದ್ರೆ ಕೆಲವೊಂದು ಪೋಷಕರಿಂದನೂ ಅಭಿಪ್ರಾಯ ಬಂತು. ಯಾಕಂತ ಹೇಳಿದ್ರೆ ಡೈಲಿ ಅವರಿಗೆ ಚುಕ್ಕಿ ಕೊಡೋದ್ರಿಂದ ಮಕ್ಕಳಲ್ಲಿ ಸಕ್ಕರೆ ಮಟ್ಟ ಜಾಸ್ತಿ ಆಗಿ ಈಗಿಂದನೇ ಅವರಿಗೆ ಶುಗರ್ ಪ್ರಾಬ್ಲಮ್ ಬರೋದಾಗ್ತದೆ. ಆ ಕಾರಣಕ್ಕಾಗಿ ನೀವು ಚುಕ್ಕಿ ಕೊಡದೇ ಇದ್ರೆ ಒಳ್ಳೇದು ಅಂತ ಹೇಳಿ ಕೆಲವೊಂದು ಪೋಷಕರಿಂದ ಅಭಿಪ್ರಾಯ ಬಂತು. ಆ ವರದಿಯನ್ನು ಮನಗಾಣಿಸಿ ಸರ್ಕಾರ ಏನ್ ಮಾಡಿದೆ ಅಂದ್ರೆ, ಇಲ್ಲಿಂದ ಇದು ಚುಕ್ಕಿ ಕೊಡೋದನ್ನ ಬಂದ್ ಮಾಡಿದೆ. ಈ ರೀತಿಯಾಗಿ ನಿಮ್ಮ ಅಮೂಲ್ಯ ಸಲಹೆಗಳು ಇಂಥ ಸಭೆಯಲ್ಲಿ ಕೊಡೋದು, ನೀವು ಮುಕ್ತವಾಗಿ ಹಂಚಿಕೊಳ್ಳಿಕ್ಕೆ ಒಂದು ಸಾಮಾಜಿಕ ಪರಿಶೋಧನೆ ಒಂದು ವೇದಿಕೆಯನ್ನಾಗಿ ಸರ್ಕಾರ ಮಾರ್ಪಡಿಸಿದೆ. ಇದು ಇಷ್ಟಕ್ಕೆ ಮಾತ್ರ ಸೀಮಿತವಾಗಿರುವುದಿಲ್ಲ. ಅಂದ್ರೆ ಯಾವುದೇ ಯೋಜನೆ ಬರಲಿ, ಅದಕ್ಕೆಲ್ಲ ಸಾಮಾಜಿಕ ಪರಿಶೋಧನೆಯನ್ನು ನಡೆಸ್ತಾ ಇದ್ದೇವೆ. ಇದಕ್ಕೆಲ್ಲ ನಿಮ್ದು ಸಹಕಾರ ತುಂಬಾ ಅಗತ್ಯತೆ ಇರ್ತದೆ. ನೀವೆಲ್ಲರೂ ಜಾಗೃತರಾಗಬೇಕನ್ನೋ ಕಾರಣಕ್ಕಾಗಿಯೇ ಈ ಸಾಮಾಜಿಕ ಪರಿಶೋಧನೆ ಇರುವುದು. ಇಷ್ಟೊತ್ತು ನನಗೆ ಪ್ರಾಸ್ತಾವಿಕವಾಗಿ ಇದರ ಬಗ್ಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.